ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ V D three five news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಬೆಕ್ಕು ತನ್ನ ಕಣ್ಣನ್ನು ಮುಚ್ಚಿ ಹಾಲು ಕುಡಿದರೆ ಪ್ರಪಂಚ ನನ್ನನ್ನು ನೋಡಿಲ್ಲ ಅಂತ ಅದು ಅನ್ಕೊಳ್ಳುತ್ತೆ. ಯಾಕೆ ಈ ಮಾತನ್ನು ನಾನು ನಿಮ್ಮ ಎದುರಿಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಬೀದರ್ ತಾಲೂಕಿನ ಬೀದರಲ್ಲಿ ಕೊಳಾರ್ ಇಂಡಸ್ಟ್ರಿ ಏರಿಯಾದಲ್ಲಿ ಮೆಕ್ಲಾರ್ ಕಂಪನಿಯ ಒಂದು ಕರ್ಮಕಾಂಡ ಅದೇ ತರ ಇದೆ. ಅದು ಏನಂದ್ರೆ, ಯಾವಾಗ ಮಳೆ ಬರುತ್ತೋ ಅಂತ ಸಮಯದಲ್ಲಿ ಅವರು ಮಳೆಯ ನೀರಿನ ಜೊತೆ ಏನದು ದ್ರವ್ಯ ಲಿಕ್ವಿಡ್ ಏನಿರುತ್ತೆ, ವಿಷಕಾರಿ ಲಿಕ್ವಿಡ್, ಅದು ಹೊರಗಡೆ ಯಾವ ತರ ಬಿಡ್ತಾ ಇದ್ದಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ನಿಮ್ಗೆ ಪೂರ್ತಿ ವಿಡಿಯೋ ನಾವು ನಿಮ್ಗೆ ತೋರಿಸ್ತೀವಿ, ನೋಡೋಣ ಬನ್ನಿ. ಅಲ್ಲಿನ ಏನು ಕರ್ಮಕಾಂಡ ನಡೀತಾ ಇದೆ, ಅದರಿಂದ ಯಾವ ಜೀವ ಜಂತು ಮನುಷ್ಯರಿಗೆ ಯಾವ ತರ ಒಂದು ಸಮಸ್ಯೆ ಆಗ್ತಿದೆ ಅನ್ನೋದು ನಾವು ನಿಮ್ಗೆ ತೋರಿಸ್ತೀವಿ, ನೋಡೋಣ ಬನ್ನಿ.
ಜನರ ಜೀವ ತೆಗೆಯುವ ಒಂದು ಕಂಪನಿ ಬೀದರ್ನಲ್ಲಿದೆ. ಅದು ಯಾವುದು ಅಂತ ಹೇಳಬೇಕು ಅಂತ ಅಂದರೆ, ನಮ್ಮ ಬೀದರ್ ನಗರಕ್ಕೆ ಅಂಟಿಕೊಂಡಿರುವ ಕೊಳಾರ್ ಕೈಗಾರಿಕಾ ಪ್ರದೇಶದಲ್ಲಿರುವ ಮ್ಯಾಗ್ಲಾರ್ ಕಂಪನಿ. ಇದು ಅಂತ ಇಂಥ ಕಂಪನಿಯಲ್ಲ. ಎಂಥ ಗುಂಡಿಗೆ ಇರೋ ಮನುಷ್ಯ ಕೂಡ ಈ ಕಂಪನಿಯ ಕರ್ಮಕಾಂಡ ನೋಡಿದರೆ ಅವನ ಮೈ ಕೂಡ ಝಲ್ಲನಿಸುತ್ತದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನೆಂದರೆ ವೀಕ್ಷಕರೇ, ಒಂದು ವಿಡಿಯೋ ನೋಡಿಕೊಂಡು ಬರೋಣ ಬನ್ನಿ. ವೀಕ್ಷಕರೇ, ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರುವ ಕಂಪನಿ ಯಾವುದು ಅಂತ ಅಂದರೆ ನಮ್ಮ ಕೊಳಾರ್ ಕೈಗಾರಿಕಾ ಪ್ರದೇಶದಲ್ಲಿರುವ ಮ್ಯಾಗ್ಲಾರ್ ಕಂಪನಿ. ವೀಕ್ಷಕರೇ, ಈ ಕಂಪನಿಯ ಅವಾಂತರ ನೋಡಿದರೆ ಎಂಥವರು ಕೂಡ ಒಂದೊಮ್ಮೆ ಸುಮ್ಮನೆ ಇದ್ದು ಬಿಡ್ತಾರೆ. ಯಾಕಂತಂದರೆ ವೀಕ್ಷಕರೇ, ಈ ಕಂಪನಿಯಲ್ಲಿ ತ್ಯಾಜ್ಯದ ಹೊಲಸು ಮತ್ತು ಅಪಾಯಕಾರಿ ವಿಷದಿಂದ ಕೂಡಿರುವ ನೀರೇನಿದೆ, ಈ ನೀರು ತುಂಬಾನೇ ವಿಷಕಾರಿಯಾದ ಇರ ಇರತಕ್ಕಂಥ ನೀರಾಗಿದೆ. ಈ ಕಂಪನಿಯವರು ಈ ತ್ಯಾಜ್ಯದ ಏನು ವಿಷಕಾರಿ ನೀ ನೀರಿದೆ, ಈ ನೀರನ್ನೇ ವಿಲೇವಾರಿ ಮಾಡುವ ಸಲುವಾಗಿ ಯಾವುದೇ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿರುವುದಿಲ್ಲ. ನಾವು ಈ ಕಂಪನಿ ಅವಾಂತರವನ್ನು ಸುದ್ದಿ ಮಾಡಲು ಹೋದಾಗ ನಮಗೆ ಅಲ್ಲಿ ನೀವು ನೋಡುತ್ತಿರುವ ಒಂದು ಭಯಾನಕ ದೃಶ್ಯ ನಮ್ಮ ಕ್ಯಾಮ್ರಾದ ಕಣ್ಣಿಗೆ ಬೀಳುತ್ತದೆ. ಈ ಕಂಪನಿಯವರು ಏನು ವಿಷಕಾರಿ ತ್ಯಾಜ್ಯದ ನೀರಿನ ಆ ನೀರನ್ನ ರಾಜಾರೋಷವಾಗಿ ಕಂಪನಿ ಹಿಂದುಗಡೆ ಬಿಟ್ಟಿದ್ದಾರೆ. ವೀಕ್ಷಕರೇ, ತಾವು ಈ ವಿಡಿಯೋದಲ್ಲಿ ನೋಡಬಹುದು ಯಾವ ತರಹ ಈ ಕಂಪನಿಯವರು ಕಂಪನಿಯ ಹೊಲಸು ವಿಷಕಾರಿ ತ್ಯಾಜ್ಯದ ನೀರು ರಾಜಾರೋಷವಾಗಿ ಕಂಪನಿಯ ಹಿಂದುಗಡೆ ಬಿಟ್ಟಿದ್ದಾರೆ ಅಂತಕ್ಕಂಥದ್ದು. ವೀಕ್ಷಕರೇ, ಇಲ್ಲಿ ಏನಾಗಿದೆ ಅಂದರೆ, ಈ ಕಂಪನಿಯವರು ತನ್ನ ತ್ಯಾಜ್ಯದ ವಿಷಕಾರಿ ನೀರಿ ನೀರಿದೆ, ಆ ನೀರಿನ ಕಂಪನಿ ಹಿಂದುಗಡೆ ಬಿಟ್ಟಿರುತ್ತಾರೆ. ಮೊನ್ನೆ ಏನು ಬೀದರ್ನಲ್ಲಿ ವರುಣನ ಆರ್ಭಟದಿಂದ ಏನು ಮಳೆ ಜೋರಾಗಿ ಬಿದ್ದಿದೆ, ಆ ಮಳೆಯಿಂದ ಈ ಕಂಪನಿಯ ನೀರು ಎಲ್ಲ ಕಡೆ ಹರಿದು ಸ್ಪ್ರೆಡ್ ಆಗಿ ಬಿಟ್ಟಿದೆ. ಮತ್ತು ಮಳೆಯ ನೀರಿನಲ್ಲಿ ಮೀನುಗಳಾಗಿರಬಹುದು, ಜಲಚರ ಪ್ರಾಣಿಗಳಾಗಿರಬಹುದು, ನೀರಿನಲ್ಲಿ ಹರಿದುಕೊಂಡು ಬಂದಿರುತ್ತವೆ. ಹರಿದು ಬಂದ ಮೀನುಗಳು ಮತ್ತು ಜಲಚರ ಪ್ರಾಣಿಗಳು ಈ ಕಂಪನಿಯ ವಿಷಕಾರಿ ನೀರಿನೊಂದಿಗೆ ಬೆರೆತುಕೊಂಡಾಗ ಪ್ರಾಣ ಬಿಟ್ಟಿರ್ತಕ್ಕಂಥ ದೃಶ್ಯ ತಮ್ಮೆದುರಿಗೆ ನೋಡ್ತಾ ಇರಬಹುದು.
ಈ ವಿಷಕಾರಿ ನೀರಿನ ಜೊತೆ ಆ ಮಳೆಯ ನೀರು ಕೂಡ ಸೇರ್ಕೊಂಡಾಗ ಈ ವಿಷಕಾರಿ ನೀರಿನ ವಿಷಯದ ತೀವ್ರತೆ ಎಷ್ಟಿದೆ ಅಂತ ಅಂದ್ರೆ ನೋಡಬಹುದು, ಮೀನುಗಳು ಕೂಡ ಸತ್ತೋಗ್ಬಿಟ್ಟಿವೆ. ಮಳೆ ನೀರಿನೊಂದಿಗೆ ಈ ವಿಷಕಾರಿ ತ್ಯಾಜ್ಯದ ನೀರು ಸೇರ್ಕೊಂಡ್ರೆ ಮೀನುಗಳು ಕೂಡ ಸಾವನ್ನಪ್ಪಿವೆ. ಅಂದ್ರೆ ವೀಕ್ಷಕರೇ, ನಾವು ನೋಡಬಹುದು ಈ ತ್ಯಾಜ್ಯದ ನೀರಿನಲ್ಲಿ ವಿಷದ ತೀವ್ರತೆ ಎಷ್ಟಿದೆ ಅಂತ. ನಾವಿಲ್ಲಿ ಗಮನಿಸಬೇಕಾಗಿದೆ, ಕಂಪನಿಯವರು ಇಷ್ಟೆಲ್ಲ ಅವಾಂತರ ಗಂಡಾಂತರ ಸೃಷ್ಟಿ ಮಾಡಿದ್ದು ಕೂಡ ಮಾಲಿನ್ಯ ನಿಯಂತ್ರಣ ಮಂಡಳಿ ಏನ್ ಮಾಡ್ತಾ ಇದೆ? ಈ ವಿಷಯವಾಗಿ ನಾವು ಸ್ಥಳೀಯರೊಂದಿಗೆ ಮಾತನಾಡಿದಾಗ ಇಲ್ಲಿ ಒಂದು ರೋಚಕ ಸಂಗತಿ ಎದುರಾಗುತ್ತದೆ. ಸ್ಥಳೀಯರು ಏನ್ ಹೇಳ್ತಾರೆ ಅಂತ ಅಂದ್ರೆ, ಸರ್, ಇವರು ಸುಮಾರು ವರ್ಷಗಳಿಂದ ಇದೇ ತರ ತನ್ನ ವಿಷಕಾರಿ ತ್ಯಾಜ್ಯದ ಕೆಮಿಕಲ್ ನೀರನ್ನು ರಾಜ್ಯರೋಷವಾಗಿ ಹೊರಗೆ ಬಿಡುತ್ತಾರೆ. ಇದರ ಬಗ್ಗೆ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ತಿಳಿಸಿದಾಗ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಕಾಟಾಚಾರಕ್ಕೆ ಬಂದು ಈ ವಿಷಕಾರಿ ನೀರಿನ ಸ್ಯಾಂಪಲ್ ಅನ್ನು ತೆಗೆದುಕೊಂಡು ಹೋಗಿ ನಾವು ಇದರ ರಿಪೋರ್ಟಿನ ವರದಿ ಬಂದ ತಕ್ಷಣ ಇವರ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ತಕ್ಷಣ ಮತ್ತೆ ಈ ತರ ಯಾವ ಯಾವುದಾದರೂ ಅವಾಂತರ ಸೃಷ್ಟಿಯಾಗುವವರೆಗೂ ಕೂಡ ಅವರು ಬರೋದೇ ಇಲ್ಲ ಅಂತ ಇಲ್ಲಿನ ಸಾರ್ವಜನಿಕರ ಒಂದು ಗೋಳಾಗಿ ಬಿಟ್ಟಿದೆ. ಇದನ್ನೆಲ್ಲ ಗಮನಿಸಿದರೆ ವೀಕ್ಷಕರೇ, ಬೀದರ್ನ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಕಂಪನಿಯವರೊಂದಿಗೆ ಕೈ ಜೋಡಿಸಿದ್ದಾರಾ ಎಂಬ ಕುತೂಹಲಕಾರಿ ಪ್ರಶ್ನೆ ಎದುರಾಗಿದೆ. ಒಟ್ಟಾರೆ ವೀಕ್ಷಕರೇ, ಈ ತರಹದ ಕಂಪನಿಯ ವಿಷದ ತ್ಯಾಜ್ಯದ ನೀರು ಯಾವುದೇ ಒಂದು ಸೂಕ್ಷ್ಮತೆಯಿಂದ ವಿಲೇವಾರಿ ಮಾಡದೆ ಬಿಕ್ಕಾಬಿಟ್ಟಿ ಹರಿಯಲು ಬಿಟ್ಟರೆ ಇದು ಅಂತರ್ಜಲ ಮಟ್ಟಕ್ಕೆ ಹೋಗಿ ಅಂತರ್ಜಲದಲ್ಲಿ ಕೂಡ ಅಂತರ್ಜಲ ಮಟ್ಟದ ನೀರಿಗೆ ಈ ವಿಷಕಾರಿ ನೀರು ಸೇರಿಕೊಂಡು ಅದನ್ನು ಕೂಡ ವಿಷವನ್ನಾಗಿ ಮಾಡೋದ್ರಲ್ಲಿ ಎರಡು ಎರಡನೇ ಮಾತೇ ಇಲ್ಲ. ಇದು ಖಂಡಿತವಾಗಿಯೂ ಜನರ ಜೀವ ತೆಗೆಯುವ ವಿಷಕಾರಿ ತ್ಯಾಜ್ಯವಾಗಿದೆ. ಇದನ್ನೆಲ್ಲ ಗಮನಿಸಿದರೆ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಏನು ಮಾಡ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಸದ್ಯಕ್ಕಂತೂ ಈ ಕಂಪನಿಯ ಇನ್ ಕರ್ಮಕಾಂಡತೆ ಇದರಿಂದ ಜನರು ಬೇಸತ್ತು ಹೋಗಿದ್ದಾರೆ. ಅಲ್ಲಿನ ಸ್ಥಳೀಯ ಜನರು ಆಕ್ರೋಶಭರಿತರಾಗಿದ್ದಾರೆ. ತಕ್ಷಣವೇ ಇದರ ಬಗ್ಗೆ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಗಮನ ಹರಿಸಬೇಕು ಎಂಬುದು ವಿಡಿ ತ್ರೀ ಫೈವ್ ನ್ಯೂಸ್ನ ಜನಪರ ಕೂಗಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್.
ನಾನು ನಿಜಾಂಪುರದಾಗ ಇದ್ದಾರೆ. ಇಲ್ಲಿ ಏನು ಪ್ರಾಬ್ಲಮ್ ಆಗ್ಲತ್ತ ನಮಗಂದ್ರೆ, ಇದೊಂದು ಮ್ಯಾಕ್ಲ್ಯಾಬ್ ಅಂಬೋದೊಂದು ಕಂಪ್ನಿ ಅದ. ಈ ಕಂಪ್ನಿದಾಗ ಏನು ಮಾಡ್ತಾನಂದ್ರೆ, ಇದು ಇದ್ರದೊಂದು ಕಂಪ್ನಿದು ವೇಸ್ಟ್ ಕೆಮಿಕಲ್ ಏನಿರ್ತದಲ್ಲ, ಅದು ಅವ್ರು ಸ್ಟೋರೇಜ್ ಮಾಡ್ಕೊಂಡು ಇ ಟಿ ಪಿ ಪ್ಲಾಂಟ್ ಕೂಡ್ಸಿ ಸುಟ್ಟು ಹಾಕ್ಬೇಕಂತ ಅವ್ರ ರೂಲ್ಸ್ ಇರ್ತಾರೆ ಹರನ್ ಕಂಪ್ನಿ. ಬಟ್ ಇವ್ರು ಅದು ಮಾಡತ್ತಿಲ್ಲ. ಅದಕ್ಕೆ ರೊಕ್ಕ ಎಕ್ಸ್ಪೆಂಡಿಚರ್ ಖರ್ಚ ಬರ್ತದೆ ಅಂತ ಹೇಳಿ ಇವ್ರು ಏನು ಮಾಡ್ತಾರೆ ಅಂದ್ರೆ, ಕೆಮಿಕಲ್ ಎಲ್ಲ ಒಂದು ಸ್ಟೋರೇಜ್ ಮಾಡಿ ಅದಕ್ಕೆ ಮಳೆ ಯಾವಾಗ ಬೀಳುತ್ತೋ ಅವಾಗ ನೀರು ಹೊರ ಬಿಡ್ತಾರೆ. ಆ ನೀರು ಹೊರಗೆ ನಾಲಿಗೊಂಟ ಹರ್ಕೋತ ಬಂದು ಹಳ್ಳ ಕೊಳ್ಳ ಎಲ್ಲ ಸೇರ್ಕೊಂಡು ದನ ಕರುಗಳು ಅವೇ ನೀರು ಕುಡಿಲತ್ತಾವ್ರಿ. ಅದರಿಂದ ಎಲ್ಲ ಬಾವಿಗಳ್ದಾಗ ಅದೇ ಇಳತ್ತಾವ, ಕೊಳವೆ ಬಾವಿದಾಗ ಅದೇ ಇಳತ್ತಾವ. ಇಳಿದ್ಮೇಲೆ ಅಂತ ಬೋರ್ವೆಲ್ ನಾವು ನೀರು ಕುಡ್ಲತ್ತಿದ್ದೇವು. ಆಯ್ತು, ಅವರ ಮೀನುಗಳು ಹಳ್ಳದಾಗ ಇರ್ತವಲ್ಲ, ಮೀನು ಸತ್ತೋಗ್ಲತ್ತಾವ. ಆ ಮೀನು ತಿಂದ ಏನು ಮಾಡ್ತಾವ, ನಾಯಿಗಳು ತಿಲ್ಲತ್ತಾವ್ರಿ. ನಾಯಿಗಳು ತಿಂದು ಹುಚ್ಚಾಗ ಅಂತಾವ್ ನಾಯಿ ಬಂದು ಊರಾಗ ಕಡಿಲತ್ತಾವ್ರಿ. ಇದೊಂದು ಮೇನ್ ಇಂಥವೆಲ್ಲ ಪ್ರಾಬ್ಲಮ್ ಅಂತಾವ. ಅದೇ ಹುಲ್ಲು ದನ ಇವು ದನಗಳು ತಿಂದಂದ್ರ ಅದು ಅವೇ ನೀರು ಭೀ ಕುಡಿತಾವ ದನಗಳು, ಅದರಿಂದ ದನಗಳು ಸತ್ತೋಗ್ಲತ್ತಾವ್ರಿ. ಆಯ್ತು, ಕುರಿಗಳು ಓಡಾಡ್ತಾವ್ರಿ. ಮತ್ತು ಇಲ್ಲಿ ಕೋಳಿ ಸಾಕಾಣಿಕೆ ಅದ ಬಾಜುನೆ, ಅದಕ್ಕೆಲ್ಲ ಎಫೆಕ್ಟ್ ಆಗತ್ತದ. ಆಯ್ತು, ಮ್ಯಾಗಿಂದು ಥೇಮ್ಸ್ ಬಿಡ್ತಾನೆ ರೀ ಸ್ಮೆಲ್ದಾಗ ಗಾಳಿದಾಗ ಬಿಡ್ತಾನೆ. ಅದು ವಾಸದಿಂದ ಬಂದು ನಮಗೆ ವಾಸನೆ ಅದು ಪ್ರಾಬ್ಲಮ್ ಆಗ್ಲತ್ತದ. ಹಿಂಗೆ ಹತ್ತಾರು ಪ್ರಾಬ್ಲಮ್ ಆಗ್ಲತ್ತವ ಈ ಕಂಪ್ನಿದಿಂದ. ತೋಲ್ ನೀರು ಕೆಮಿಕಲ್ ಇಷ್ಟು ಡೇಂಜರ್ ಬಿಡ್ತಾನಂದ್ರೆ ಭಾಳ ಡೇಂಜರ್ ನೀರು ಹೊರ ಬಿಡ್ತಾನೆ ರೀ. ಒಂದು ಒನ್ ಪರ್ಸೆಂಟ್ ನೀರ್ನ ಒಂದು ಏನು ರೂಲ್ಸ್ ಪ್ರಕಾರ ಅದ ಸುಡಲ್ಲ. ಮತ್ತೊಂದು ಕಂಪ್ನಿ ಒಳಗೆ ಹೋದ್ರಿ ಅಂತಂದ್ರೆ ಯಾರು ಲೇಬರ್ಗಳು ಬಲ್ಲಿ ಒಬ್ರು ಬಲ್ಲಿ ಸೇಫ್ಟಿ ಕೊಡಲ್ಲ ರೀ. ಎಲ್ಲ ಶೂಸ್ ಇರಲ್ಲ, ಹೆಲ್ಮೆಟ್ ಇರಲ್ಲ, ಗ್ಲೋಸ್ ಇರಲ್ಲ, ವಿತೌಟ್ ಹೆಂಗೆ ಎಲ್ಲ ಹೆಲ್ಮೆಟ್ ಇದು ಮಾಡ್ಕೊಂಡು ದುಡ್ಸ್ಕೊತಾನೆ ರೀ. ಯಾವಾಗ ಮಳೆ ಬಂತವ ನೀರು ಬಿಡೋದಂದ್ರೆ ಅವ್ನು ಕೆಲಸ ಮಾಡ್ತಾನೆ ರೀ. ಈ ನೀರು ಬಿಟ್ಟೇನಂದ್ರೆ ಭಾಳ ಪ್ರಾಬ್ಲಮ್ ಆಗ್ಲತ್ತ ನಿಜಾಂಪುರ ಗ್ರಾಮದ ಮತ್ತು ಮುಂದಕ್ಕೆ ಬಕ್ಚೋಡಿ ಗ್ರಾಮಕ್ಕೆ ನಡೆದವ. ಹಿಂಗೆ ಹಂಗೆ ಕಂಟಿನ್ಯೂ ಗ್ರಾಮಗಳಿಂದ ಗ್ರಾಮಕ್ಕೆ ಹರ್ಕೋತ ಹೋಗಿ ಎಲ್ಲರಿಗೂ ಎಫೆಕ್ಟ್ ಬೀಳತ್ತರಿ ಅದ್ರಿಂದ.
ನಮ್ಗೆ ಹಿಂಗೆ ಸಮಸ್ಯೆ ಆಗ್ಲತ್ತ ಅಂತಂದು ಹೇಳಿ ನೀವು ಯಾವ ಥರ ಕಂಪ್ನಿ ಓನರ್ ಜೊತೆ, ಮ್ಯಾನೇಜರ್ ಜೊತೆ ಮಾತಾಡಿದ್ದೀರಿ?
ಮಾತಾಡಿದವ್ರಿ. ಅಂದ್ರೆ ಅವ್ರ ಏನಂತಾರ, ನಾವು ಸಮಸ್ಯೆ ಆಗ್ಲತ್ತ, ಹಿಂಗೆ ನೀರು ಬಿಡ್ಲತ್ತೀರಿ, ಯಾಕೆ ಬಿಡ್ತಾರ, ಅದು ನಮ್ಮ ನೀರಿಲ್ಲ, ಅದು ಯಾರು ತಂದು ಬಿಟ್ಟು ಹೋಗ್ಲತ್ತಾರೋ, ಇಂಥವೆಲ್ಲ ಸಿಲ್ಲಿ ಸಿಲ್ಲಿ ಉಲ್ಟಾ ಸೀದಾ ಆನ್ಸರ್ಗಳು ಕೊಡ್ಲತ್ತಾರಿ ಅವ್ರು.
ಏನಂತ? ಇಲ್ಲ, ನಿಮ್ಮ ಕಂಪ್ನಿ ಒಳಗಿಂದೇ ಹೊಂಟದ ಅಂತ ನೀವು ಹೇಳ್ತೀರಿ. ಈಗ ಆಲ್ರೆಡಿ ನೀವು ಭೀ ನೋಡಿದಿರಿ, ಕ್ಯಾಮ್ರಾ ತೋರಿಸಿದಿರಿ.
ಹಾಂ ನೋಡಿ. ಹ್ಞೂ
ಕಂಪ್ನಿ ಒಳಗಡೆಯಿಂದ ಹೊರಗೆ ಅದು ಏನು ಲಿಕ್ವಿಡ್ ಅದ ಲೀಕ್ ಆಗ್ಲತ್ತದ.
ಹಾಂ ರೀ.
ಮತ್ತು ಅವ್ರಿಗೆ ಅದು ಗಮನಕ್ಕಿಲ್ಲೇನು ನಮ್ಮ ಕಂಪ್ನಿದಾಗ ಹೊಂಟದ ಅಂತ ಅನ್ಬಿಟ್ಟು?
ಅವ್ರು ಅದು ಹಂಗಂಬಲ್ರಿ, ಹಂಗೆ ಹಂಗೆ ಯಾಕೆ ಬಿಟ್ರಿ ಅಂದ್ರೆ ಅದು ನೀರು ಮಳಿ ಬಿದ್ದದ, ಮಳಿ ನೀರು ಹೊರಗೆ ಹೊಂಟವ ಅಂತ ಅವ್ರ ಆನ್ಸರ್ ಇರ್ತದೆ ರೀ.
ಅಂದ್ರೆ ಎಷ್ಟೇ ಮಳೆ ಬಿದ್ದರೂ ಅದು ಮ್ಯಾಕ್ ಲ್ಯಾಬ್ ಕಂಪ್ನಿದಾಗೆ ಮಳೆ ನಿ- ಅಂದ್ರೆ ನೀರು ಅಲ್ಲೇ ಸಂಗ್ರಹಣೆ ಆಯ್ತಾವ, ಅಂದ್ರೆ ಬೇರೆ ಕಡೆ ಎಲ್ಲೂ ಸಂಗ್ರಹಣೆ ಆಗಲ್ಲ.
ಹಾಂ, ಅವ್ರು ಹೇಳೋ ಆನ್ಸರ್ ಅದೇ ರೀ, ಅಲ್ಲಿಂದ ನೀರು ಬರ್ತಂಬುದು ಅವ್ರು ಹೇಳೋ ಆನ್ಸರ್. ಹಂಗಾಗಿ ಅವ್ರು ಏನು ಮಾಡ್ತಾರೆ, ಸಿಲ್ಲಿ ಆನ್ಸರ್ ಕೊಡ್ತಾರೆ, ಉಲ್ಟಾ ಕೊಯ್ಯೋ ಹೇಳ್ತಾರೆ ರೀ ಅವ್ರು ನಮಗೆ. ನಾವು ಕೇಳಿದ್ರೆ ಏನು ಮಾಡ್ತಾರೆ, ನೀರು ಇವು ಇಲ್ಲ ಮಳೆ ನೀರವ ಅಂತಾರೆ ರೀ. ನೋಡಿದ್ರೆ ಯೆಲ್ಲೋ ಕಲರ್ ನೀರು ಇರ್ತಾವ್ರಿ. ಅದು ಯಾವ್ದು ಕೆಮಿಕಲ್ ಅದನ್ನ ಅವ್ರ ಬಲ್ಲಿ ಬೀಳೋದು ಒಂದೇ, ಗಾಳಿದಾಗೂ ನೀರಾಗೂ ಬೀಳೋದು ಯೆಲ್ಲೋ ಕಲರ್ ಕೆಮಿಕಲೇ ಬಿಡ್ತಾರೆ ರೀ ಅವ್ರು.